ದಿವಂಗತ ಎ ಜೆ ಮುಧೋಳ್ ಅವರಿಗೆ, ದಿವಂಗತ ಎ ಜೆ ಮುಧೋಳ್ ಅವರಿಗೆ.
ಹುಟ್ಟಿದ್ರು. ಅಲ್ಲಿಂದೇ ಅವರು ಚಿರಂಜೀವಿಗಳು ಆದಂತಹ ಶ್ರೀ ಅನ್ವರ್ ಮುಧೋಳವರಾಗಲಿ, ಬಾಬಾಜಾನ್ ಮುಧೋಳವರಾಗಲಿ ಹಾಗೂ ಬಶೀರಣ್ಣ ಮುಧೋಳವರಾಗಲಿ ಅವರು ಇದನ್ನು ಮುಂದುವರಿಸ್ಕೊಂತ ಹೋಗ್ತಾ ಇದ್ದಾರೆ. ಇವತ್ತು ಅವರು ಇತಿಹಾಸ ನಾವು ಹೇಳ್ತಾ ನಿಂತರೆ ಬಹುಶಃ ಒಂದು, ಎರಡು, ಮೂರು, ನಾಲ್ಕು ತಾಸು ಸಾಲಂಗಿಲ್ಲ. ಇವತ್ತು ಗೋವಾದ ಏಕೀಕರಣ ಚಳವಳಿ ಆಗಿರ್ಬೋದು, ಇವತ್ತು ನಮಗೇನು ನಾವು ಈ ನೀರು ಮಲಪ್ರಭಾದ ಏನು ನಿಮ್ಮ ನೀರು ಬಂದಿದೆ ಅದಾಗಿರ್ಬೋದು, ಗೋಕಾಕ್ ಚಳವಳಿ ಆಗಿರ್ಬೋದು, ಏಕೀಕರಣ ಚಳವಳಿ ಆಗಿರ್ಬೋದು, ಹಾಗೂ ಇವತ್ತು ನಮ್ಮ ರೈಲ್ವೇದಲ್ಲಿ ಏನು ನಮಗೆ ಇವತ್ತು ಝೋನಲ್ ಆಫೀಸ್ ಬಂದಿದೆ, ಆ ಟೈಮಲ್ಲಿ ಶೆಡ್ ಬಂದಿದೆ, ಅವು ಎಲ್ಲ ಕೆಲಸಗಳನ್ನು ಅವರ ಹೋರಾಟದ ಮೂಲಕ ನಮಗೆ ಸಿಕ್ಕಿದಾವೆ. ಈಗಾಗಲೇ ತಮ್ಮ ಎಲ್ಲರಿಗೂ ಗೊತ್ತಿದ್ದಂಗೆ ಮುಧೋಳ ಸಾಹೇಬರು ಹದಿನೈದು ಇಪ್ಪತ್ತು ಸಾವಿರ ಮನೆಗಳನ್ನು ಇವತ್ತು ಬಡವರಿಗೆ, ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಫ್ರೀಯಾಗಿ ಹಂಚಿದರು. ಅವರು ಇವತ್ತು ಆರ್ಥರ್ ಜೈಲಲ್ಲಿ, ಬಾಂಬೆದ ಆರ್ಥರ್ ಜೈಲಲ್ಲಿ ಅವರು ಇದ್ದರು. ಅದನ್ನಾದ ಮೇಲೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಎಲ್ಲರಿಗೂ ಪೆನ್ಷನ್ ಅನ್ನೋದು ಒಂದು ಅನೌನ್ಸ್ ಆಯಿತು, ಎಲ್ಲರೂ ಪೆನ್ಷನನ್ನು ತಗೊಳ್ತಾ ಇದ್ರು. ಆದರೆ ಸನ್ಮಾನ್ಯ ಮುಧೋಳ ಸಾಹೇಬರಿಗೆ ಕೇಳಿದಾಗ, ಇಲ್ಲಪ್ಪ, ನಾನು ದೇಶದ ಸೇವೆಗಾಗಿ ಹೋಗಿದ್ದೀನಿ, ದೇಶದ ಹೋರಾಟಕ್ಕಾಗಿ ಹೋಗಿದ್ದೀನಿ, ನಾನು ಪೆನ್ಷನ್ ಸಂಬಂಧ ನಾನು ಹೋಗಿಲ್ಲ, ಅದಕ್ಕೆ ಆ ಪೆನ್ಷನ್ ಬ್ಯಾಡ್ ಅನ್ನೋರು ಯಾರಿದ್ರೆ ಅದು ಒಬ್ಬರೇ ಒಬ್ಬರು ಶ್ರೀ ಎ ಜೆ ಮುಧೋಳ್ ಅಂತೂ ಇವತ್ತು ಹೇಳ್ಬೋದು. ಎಲ್ಲರೂ ಇವತ್ತು ಅವರು ಹಾಕಿಕೊಟ್ಟ ದಾರಿಯಲ್ಲಿ ಅನೇಕರು ಕಮ್ಯುನಿಸ್ಟರು ನಡಿ ನಡೀತಾ ಇದ್ದಾರೆ. ಈಗಾದರೂ ಅವ್ರಿಗೆ ಮಾರ್ಗದರ್ಶನವಾಗಿ ನಾವು ಎಲ್ಲರೂ ಅವರನ್ನೇ ಒಂದು ಮಾರ್ಗದರ್ಶನವಾಗಿ ನೋಡ್ಕೊಂತ ಅವರು ಏನು ಮಾಡಿದ್ದಾರೆ ಅದನ್ನಂಕಾರ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಆಗಂಗೂ ಇಲ್ಲ. ಆದರೆ ಚಾರ್ಚ್ ಇವ್ರು ಏನಾದರೂ ಅವ್ರ ನೆನಪು ಬಂದಾಗ ನಾವು ಹೋಗಿ ಬಡವರ ಕೆಲಸ ಮಾಡಬೇಕನ್ನೋದು ಇವತ್ತು ನಮಗೂ ಕೂಡ ಮನಸ್ಸು, ಅದು ನಮಗೊಂದು ಭಾವನೆ ಮೂಡುತ್ತದೆ. ಆದ್ದರಿಂದ ನಾವು ನೀವು ಇವತ್ತು ಮುಧೋಳ ಸಾಹೇಬ್ರೆ ಇವತ್ತು ಇಲ್ಲಂದರೂ ಅವರು ನಮ್ಮಲ್ಲೇ ಇದ್ದಾರೆ, ಅವರು ಚಿರಂಜೀವಿ.
ಮುಧೋಳವರ ಭವನದಲ್ಲಿ ಶ್ರೀಯುತ ದಿವಂಗತ ಎ ಜೆ ಮುಧೋಳವರ ಇಪ್ಪತ್ತ್ಮೂರನೇ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಮುಖಂಡರಿಗೂ ಮೊಟ್ಟ ಮೊದಲಾಗಿ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ.
ದಿವಂಗತ ಎ ಜೆ ಮುಧೋಳವರು ಕರ್ನಾಟಕದ ಮೊಟ್ಟ ಮೊದಲ ಉತ್ತರ ಕರ್ನಾಟಕದ ಹೋರಾಟಗಾರರು ಮತ್ತು ಏಕೀಕರಣದ ಹೋರಾಟಗಾರರು ಮತ್ತು ಕಳಸಾ ಬಂಡೂರಿ ಹೋರಾಟಕ್ಕಿಂತ ಪೂರ್ವದಲ್ಲಿ ನರಗುಂದದಲ್ಲಿ ಬಂಡಾಯದಿಂದ ಎದ್ದಂತಹ ನಮ್ಮ ನರಗುಂದಿಂದ ಬೆಂಗಳೂರು ಮಟ್ಟ ಪಾದಯಾತ್ರೆ ಮಾಡಿದಂತಹ ಹೋರಾಟಗಾರರು ಯಾರಿದ್ರು ಅಂದರೆ ನಮ್ಮ ದಿವಂಗತ ಎ ಜೆ ಮುಧೋಳವರು. ಹಾಗೂ ನಮ್ಮ ಟಾಂಗಾದಿಂದ ಹಿಡಿದು ಆಟೋ ರಿಕ್ಷಾ ಚಾಲಕರು ಹಾಗೂ ಬೀಡಿ ಕಾರ್ಮಿಕರಿಗೆ ಹಲವಾರು ಯೋಜನೆಗಳು, ಹಲವಾರು ಸವಲತ್ತುಗಳನ್ನು ಹಾಗೂ ದೀನ ದಲಿತರಿಗೆ ಹಾಗೂ ಎಲ್ಲ ಕಾರ್ಮಿಕರಿಗೆ ಮನೆಗಳನ್ನು ನೀಡಿದಂತಹ ಏಕೈಕ ವ್ಯಕ್ತಿ ಯಾರಂದರೆ ನಮ್ಮ ದಿವಂಗತ ಎ ಜೆ ಮುಧೋಳವರು. ಅಂಥ ವ್ಯಕ್ತಿಗಳು ಇನ್ನು ಮುಂದೆ ಹುಟ್ಟುವುದಿಲ್ಲ, ಹುಟ್ಟೋಕೆ ಸಾಧ್ಯನೇ ಇಲ್ಲ. ಅವರ ಹಾದಿಯಲ್ಲಿ ನಾವು ಎಲ್ಲರೂ ನಡೆದುಕೊಂಡು ಇನ್ನು ಮುಂದೆ ನಾವೆಲ್ಲರೂ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿಯಾಗಿ ಅವರ ಮಕ್ಕಳಾದಂತಹ ಶ್ರೀಯುತ ಅನ್ವರ್ ಮುಧೋಳವರು, ಬಾಬಾಜಾನ್ ಮುಧೋಳವರು, ಶ್ರೀಯುತ ಬಶೀರಣ್ಣ ಮುಧೋಳವರು ಅವರ ಹಾದಿಯಲ್ಲಿ ನಡೆದುಕೊಂಡು ಹಲವಾರು ಯೋಜನೆಗಳನ್ನು, ಹಲವಾರು ದೀನ ದಲಿತ ಹಾಗೂ ಕಾರ್ಮಿಕರ ಬಂಧುಗಳಿಗೆ ಯೋಜನೆಗಳು ಅವರ ಹಾದಿಯಲ್ಲಿ ನಡೆದುಕೊಂಡು ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದಿವಂಗತ ಎ ಜೆ ಮುಧೋಳವರು ಅವರ ಆತ್ಮ ಶಕ್ ಶಾಂತಿ ನೀಡಲಿ ಎಂದು ಬೇಡಿಕೊಳ್ಳುತ್ತಾ, ಅವರು ಅವರ ಮಕ್ಕಳಿಗೆ ಇನ್ನೂ ಶಕ್ತಿಯನ್ನು ಕೊಡಲಿ ಅಂತ ಬೇಡಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸಂತೆ. ಜೈ ಹಿಂದ್, ಜೈ ಕರ್ನಾಟಕ.
Yeah.